ಇದು ನಾನು ಸ್ಪಷ್ಟವಾಗಿ ಹೇಳಿದ್ದೆ ಇದು ತುಮಕೂರು ಜಿಲ್ಲೆ ಶಾಪ ಮತ್ತು ಕಾಂಗ್ರೆಸ್ನಲ್ಲಿ ಯಾರು ಇವತ್ತು ಇದ್ದಾರೆ ತುಮಕೂರಿನ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಬೇಕು ಅಂತೇಳಿ ಒಂದು ಹೈಂದ ಟೀಮ್ ಯಾವಾಗಲೂ ಕೆಲಸ ಮಾಡುತ್ತೆ ಆ ಹೈದ ಟೀಮ್ ಇವತ್ತು ಸಿದ್ದರಾಮಯ್ಯನವ್ರನ್ನ ಸೇರಿ ಇವತ್ತು ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸಿದ್ದಾರೆ ನಾನು ಹೇಳಿದೆ ಜಾರಕಿಹೊಳಿಯವರು ಪರಮೇಶ್ವರು ರಾಜಣ್ಣವರು ಮತ್ತು ಸಿದ್ದರಾಮಯ್ಯನವರು ಇಷ್ಟು ಜನ ಸೇರಿ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ತಾರೆ ಅಂತೇಳಿ ಚುನಾವಣೆ ಮುಗಿದ ತಕ್ಷಣನೇ ಹೇಳಿದೆ ಒಂದು ಹಿಂದೆ ಹದಿನೈದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಒಂದು ತಿಂಗಳಿರ್ಬೋದು ಒಂದು ಹಿಂದೆ ಹೇಳಿದೆ ಅದೇ ಇವತ್ತು ರಿಪೀಟ್ ಆಗಿದೆ ನಾನು ಹೇಳಿದೆ ಎರಡು ಲಕ್ಷ ಓಟಿಂದ ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ತಾರೆ ಅಂತೇಳಿ ಅದು ಅದಕ್ಕಿಂತ ಹೆಚ್ಚಾಗಿ ಸೋಲಿಸ್ಬಿಟ್ಟಿದ್ದಾರೆ ಅಂದರೆ ಇದು ಸಂಚಿನ ಒಂದು ಭಾಗ ಡಿ ಕೆ ಶಿವಕುಮಾರ್ ಅವರು ಮುಂದೆ ಮುಖ್ಯಮಂತ್ರಿ ಆಗಬಾರ್ದು ಅವರ ನೈತಿಕತೆಯನ್ನು ಕುಸಿಬೇಕು ಅಂತೇಳಿ ಮಾಡಿದ್ದಾರೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ ಈ ಸರ್ಕಾರ ಉಳಿಯಲ್ಲ ಇಲ್ಲಿಂದ ಪ್ರಾರಂಭ ಆಗುತ್ತೆ ರಾಜಕೀಯದ ಧ್ರುವೀಕರಣ ಅಂತ ಹೇಳಿದೆ ಕಾಂಗ್ರೆಸ್ನಲ್ಲಿ ಇನ್ನರ್ ಫೈಟ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಇವತ್ತು ಇಲ್ಲೂ ಪ್ರಾರಂಭ ಆಗಿದೆ ಬೆಂಗಳೂರು ಗ್ರಾಮಾಂತರ ಜೊತೆಗೆ ಅಲ್ಲಿ ಬೆಳಗಾವಲ್ಲಿ ಚಿಕ್ಕೋಡಿಯಲ್ಲಿ ಏನು ಇವತ್ತು ಬೆಳಗಾವಲ್ಲಿ ಸೋತಿದ್ದಾರೆ ಇವತ್ತು ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿಯವರು ಲಕ್ಷ್ಮಣ್ ಸವದಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂದ್ರೆ ಅವರಿಬ್ಬರು ಸೇರಿ ನನ್ನ ಸೋಲ್ಸಕ್ಕೆ ಸಂಚ ಆದರೆ ಅಲ್ಲಿ ಬಿದ್ದಿರುವಂತ ಮತಗಳು ಯಾರಿಗೆ ಹೆಚ್ಚು ಬಿದ್ದಿತ್ತು ಸೌದಿ ಲಕ್ಷ್ಮಣ್ ಸೌದಿಗೆ ಒಂದು ಲಕ್ಷ ಮತಗಳು ಅಯ್ಯ ಎಪ್ಪತ್ತು ಸಾವಿರ ಮತಗಳು ಏನು ಬಿದ್ದಿತ್ತು ಅದನ್ನು ದಾಟಿ ಬಿ ಜೆ ಪಿ ಇಪ್ಪತ್ತು ಸಾವಿರ ಓಟ್ ಆಗಿರೋದ್ರಿಂದ ಅಲ್ಲಿ ಕೂಡ ಆಂತರಿಕ ಬೆಳಗಾವಿಂದ ಪ್ರಾರಂಭ ಆಗಿದೆ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶಿಂದ ಪ್ರಾರಂಭ ಆಗಿದೆ ಇನ್ನು ಆರು ತಿಂಗಳಲ್ಲಿ ಈ ಸರ್ಕಾರ ಪತನ ಆಗುತ್ತೆ